ಏನ್ ಮಾಡಕತ್ತೀವ ರೇಣುವ? ಓ Parakka, ಬಾ ಬಾ.
ಬರ್ರಿ ಕುಂದ್ರ ಬರ್ರಿ.
ಮೊನ್ನೆ ಕುಬ್ಸ ಮಾಡಿದ್ವಲ್ಲ, ಎಟ್ಟಕೊಂಡ ಬುಂದೆ ದುಂಡಿ ಉಳಿದಿದ್ವ, ಅದಕ್ಕ ನಿಮ್ಗಷ್ಟು ನೀಲಾವರಿಗಾಟ ಕೊಟ್ಟು ಹೋಗ್ಬೇಕಂತ ಬಂದೆ. ಮುಂಜಾನೆ ಬರ್ಬೇಕು ಅನ್ಕೊಂಡೆ, ಒಟ್ಟು ಬೀಗರ್ನ ಬಿದ್ರನ್ನ ಮನಿ ಬಿಟ್ಟು ಹೊರ ಸಾಗಿಸ್ಬೇಕಲ್ಲ, ಅವ್ರಿಗೆ ಊಟ ನಾಷ್ಟ ಎಲ್ಲ ಹಾಕಿ ಕಳಿಸೋ ಹೊತ್ತಿಗೆ ಹೊತ್ತ ಮುನಿಗ್ ಬಿಡ್ತು. ಹೌದನ? ಬಾರ Parakka, ಕುಂದ್ರ ಬಾ.
ಪಾರಿ ಸರಿಯಾದ ಹೊತ್ತಿಗೆ ಬಂದಿ ಬಾಯವ. ಅಲ್ಲ, ನೀನು ನಿಮ್ಮ ಅತ್ತಿ ಕೈಯಾಗ ಬಾಯ ಮಾಡ್ತಿ, ನೀನು ನಿಮ್ಮ ಅತ್ತಿಗೆ ಇದ್ರ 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 ಮಾತಾಡ್ತೀಯಲ್ಲೇ ಪಾರಿ?
ಈಗ ಈ ಪ್ರಶ್ನೆ ಯಾಕೆ ಕೇಳಕತ್ತಿ? ಏನಾತು?
ನೀನೇ ಹೇಳ್ ಪಾರಿ. ಆ ನನಗೆ ಗೊತ್ತಿಲ್ಲಾರ್ದ ಬಳಿ ಮಾಡ್ಸಾಳ. ಈಗ ಮನ್ಯಾಗ ನಾನು ಒಬ್ಬ ಹಿರಿಯಳದೀನಿ, ಏನ್ ನಾ ಹಾಕೋಬೇಕ ಏನ್ ತಾ ಹಾಕೋಬೇಕು ಹೇಳವ? ನಿಮ್ಮ ಅಪ್ಪನ ಮನೆಗಿದ್ದ ತಂದಿ ಏನ ಅಂದ್ರ ನನಗ ಹೊಳ್ಳಿ ಎದುರು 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 ಮಾತಾಡ್ತಾ, ನಿಮ್ಮ ಅಪ್ಪನ ಮನೆಗಿದ್ದ ಏನ್ ತಂದಿ ಅಂತ ಕೇಳ್ತಾಳ. ನೀನೇ ಹೇಳುವ ಪಾರಿ ಒಂದಿಟ್ಟು. ನೀನು ನಿಮ್ಮ ಅತ್ತಿ ಹಿಂಗ ಇದ್ರ ಇದ್ರ ಹಚ್ಚಿ ಮಾತಾಡ್ತೀಯನು?
Parakka, ಬಂಗಾರ ಬಂಗಾರ ಮಾಡಿಸಿದಾಗ ನಿಮ್ಮ ಅತ್ತಿ ಕಸ್ಕೊಂತಿದ್ಲ ನೀನು? ಹಂಗೇನಿಲ್ಲ, ನಾದ್ರ ನಮ್ಮ ಅತ್ತಿ ಕೈಯಾಗ ಕೊಡ್ತಿದ್ದೆ, ಆದ್ರೆ ಎಂದೂ ಕಸ್ಕೊಳೋದು ಇಟ್ಕೊಳೋದು ಮಾಡಿಲ್ಲ ನಮ್ಮ ಅತ್ತಿ. ಹ್ಮ್ ಈಗ ಬಂಗಾರ ಬಳಿ ಇವ್ರು ಮಾಡ್ಸ್ಯಾರಲ್ಲವ, ಅವನ್ನ ನನಗೆ ಕೊಡ ಅಂತ ನಿಂತ ನೋಡು. ಹೇಳು Parakka, ಇದು ನಿನಗರ ಸೈ ಅನಸ್ತತನ ಹೇಳು. ಬರೀ ನಿಮ್ಮ ಅಪ್ಪನ ಮನೆಯಾಗಿದ್ದ ತಂದಿ ಏನಂತ ಕೇಳ್ತಾಳ ನನಗ. ಯಾಕವ ಲಗ್ನ ಆಗಿತ್ತು ದಿನ ಆತು, ಒಂದರ ಏನಾರ ಮಾಡಿಸ್ಕೊಟ್ಟಾರ ನೀವ್ರು ನನಗ? ಈಗ ಅಪರೂಪಕ್ಕ ಒಂದ್ ಜೊತೆ ಪಾಟ್ಲಿ ಮಾಡಿಸ್ಕೊಂಡೇನಿ, ಆ ನಮ್ಮನೆ ಮಾತಾಡಕತ್ತಾರ ನೋಡುವ ಈಗ.
ನೋಡಿ ಹೆಂಗ್ ಮಾತಾಡ್ತಾಳ. ಏನು ಇವ್ರ ಅಪ್ಪನ ಮನೆಗಿಂದ ತಂದಾಳವ, ತವ್ರ ಮನೆಗಿಂದ ಏನ್ ತಂದಾಳ?
ಹೋಗ ಮಂಜಾಳ ಹೋಗ, ಆಗಿಲಿಂದ ಇದನ್ನ ಕೇಳಕತ್ತೀನಿ, ನೀ ಏನ್ ತಂದಿ ಅಂತೇಳಿ. ನೋಡೈತಿ, ಈಗ ಯಾರು ತಂದಿದ್ದು ಬಿಟ್ಟಿದ್ದು ಆ ಮಾತು ದೂರ ಉಳಿತು. ಆಕಿನಾರ ಯಾರು ಹೊರಗಲ್ಲ, ನಿನ್ನ ಸೊಸಿ. ಆಕಿಯರ ಬಾಯ ಮಾಡ್ಯೋದು ಯಾರಿಗೆ ಮಾಡ್ಯಾಳ? ನಿಮ್ಮ ಮನೆಗೆ ಸೌದಾಳ, ನಿಮ್ಮ ಮನೆಗೆ ದುಡ್ದಾಳ ಆಕಿ. ಏನ ಹನುಮಪ್ಪನ ಪ್ರೀತಿಯಿಂದ ಹೆಂಡತಿಗೆ ಒಂದ್ ಜೊತೆ ಬಳಿ ಮಾಡ್ಸ್ಯಾನ, ಹಾಕೊಲಿ ಬಿಡು.
ಪರವಾಗಿ ಪರವಾಗಿ ಮಾತಾಡಕ್ ಹೋಗ್ಬೇ ನೀನು. ಹ್ಮ್ ನನ್ನ ಮಗಳಿಗೆ ಯಾರದಾರ ಹೇಳವ, ನನ್ನ ಮಗಳಿಗೆ ಏನೇನು ಕೊಟ್ಟಿಲ್ಲ ಇವ್ರು.
ಇಡೀ ಬಾಳೆ ಬದುಕೆಲ್ಲ ಹೆಣ್ಣು ಮಗಳಿಗೆ ಮಾಡ್ಯಾಳ Parakka, ನಿನಗೂ ಗೊತ್ತಿಲ್ಲಾರ್ದೈತೆ. ಮನ್ಯಾಗ ಒಂದ್ ದಿವಸ ಸಿಂಗ ಬರ್ಲಿ ಮಂಗ್ಯ ಬರ್ಲಿ ಏನ ಬರ್ಲಿ ಹೋಗಿ ಗಂಟು ಕಟ್ಕೊಂಡು ಮಗಳ ಮನೆಗೆ ಕೊಟ್ಟ. ಈಗನು ಗಂಡಸತ್ತು ಪೆನ್ಷನ್ ಅದು ಇದು ಹಾಳು ಮೂಳು ಎಲ್ಲ ಕೊಟ್ಟು ಬರ್ತಾ. ಇನ್ನು ನನ್ನ ಮಗಳಿಗೆ ಕೊಡ್ರಿ ಕೊಡ್ರಿ ಅಂದ್ರೆ ಎಲ್ಲಿ ಮಟ್ಟ ಕೊಡುದು Parakka? ಈಗ ಅಕ್ಕಿ ಮಕ್ಕಳು ದೊಡ್ಡರಾಗ್ಯಾರ, ಇನ್ನೂ ಕೊಡುದು ಅಂತ ನೋಡ Parakka. ಈಗ ಬಳಿ ಹೋಗಿ ಆ ಮಗಳಿಗೆ ಕೊಟ್ಟು ಬರಕ್ ನೋಡಿ ಅವನ್ನ. ಹೆಣ್ ಮಕ್ಳಿಗೂ ಮಾಡಕ್ ಬೇಡ ಅನ್ನಂಗಿಲ್ ಬಿ. ಹೆಣ್ ಮಕ್ಳದು ಎಷ್ಟು ಮಮ್ಕಾರ ಇಟ್ಕೋಬೇಕು ಅಟ್ಟ ಇಟ್ಕೋಬೇಕು. ಮತ್ತ ಎಲ್ಲ ಮಾಡಿದ ಬಾಳೆ ಬರೀ ಹೆಣ್ಮಕ್ಳಿಗೆ ಅಂದ್ರೆ ಹೆಂಗೆ ಎತ್ತಿದು? ಕೊಡು ಮುಂದಾಗ ಎಲ್ಲ ಕೊಟ್ಟಿರ್ತತಿ ಮಾಡಿರ್ತತಿ ಎಲ್ಲ ಆಗೈತಿ. ಮುಂದೆ ಮತ್ತೆ ದೇವ್ರ ಅನುಕೂಲ ಮಾಡಿಕೊಟ್ನಂದ್ರ ಅವರು ಮಾಡಿಸ್ಕೊಡ್ತಾರಂತ. ಈಗೇನ ಅಪರೂಪಕ್ಕ ಪಾಪ ಅದ ಮಾ ಬಳಿ ಹಾಕೊಂಡತಿ, ಅವನು ಕಸ್ಕೊಂಡ್ ಹೋಗಿ ನಿನ್ನ ಮಗಳ ಕೈಯ ಹಾಕಿ ಆ ಆ, ಪ್ರೀತಿ ನೋಡೋದು ಇದು ಚಂದನ. ಇಲ್ಲೇ ಸೊಸಿನ ಮಡಗಿಸಿ ಆಕಿ ಕೈಯಾಗ ಹೋಗಿ ಹಾಕಿ ಪ್ರೀತಿ ನೋಡುದ ಹಿಂಗೆ ಕೇಳುವ Parakka. ಈಗ ಇದ್ದುರಾಗ ನನ್ನ ಮಗಳು ಅದ, ನಾ ನಮ್ಮ ಮನೆಯಂದು ಏನಾರ ಹೋಗಿ ಕೊಡ್ತೀನಿ ನನಗೆ ಹೇಳು. ಅಬ್ಬಾಬಾ ಅಂದ್ರೆ ಏನಾರ ಒಂದಿಟ್ಟು ತಿನ್ಸ ಮಾಡಿರ್ತೀನಿಲ್ಲ, ಅದನ್ನ ಹೋಗಿ ತಿನ್ನಿಸ್ತೀನಿ ಅಟ್ಟ. ಹಾ ಅದು ಬಿಟ್ಟು ಆ ಇದ್ದಿದ್ದು ಬದ್ದಿದ್ದು ಎದ್ದಿದ್ದು ಒಟ್ಟು ತಗೊಂಡ್ ಹೋಗಿ ಮಗಳ ಮನೆ ತುಂಬ್ತೇನೆ ನಾನು. ಮತ್ತೆ ಹೆಣ್ಣು ಮಕ್ಕಳಿಗೆ ಬಾಳೆ ಮಾಡ್ಸಾಕ ಕಲ್ಸೋದು ಯಾವಾಗ? ಬರೇ ನಾವ ಹೋಗಿ ಕೊಟ್ರೆ ಹೆಂಗ್ Parakka?
ಈಕಿ ಮಗಳ ಮ್ಯಾಗ ಈಕಿಗೆ ಮಮಕಾರ ಇಲ್ಲ ಪರವ, ಅದಕ್ಕೆ ಹಂಗತಿ ಮಾತಾಡ್ತಾಳ ಈಕಿ. ಹ್ಮ್ ಆದ್ರೆ ನನ್ನ ಮಗಳ ಮ್ಯಾಗ ನನ್ನ ಮಮಕಾರ ಐತಿವಾ, ಈಕಿ ನನ್ನ ತಕರನ್ಗೆ ಇಲ್ಲ ನಾನು.
ನೋಡು ಚಂದ ಬಾಳೆ ಮಾಡ್ಕೊಂಡ್ ತಿನ್ನಂದ್ರ ಆ, ನಾ ಏನ ಕರಣ್ ಗೇಡಲ್ಲ ಅಂತ. ಈಗ ಹೆಂಗಾರ ಚಲೋ ಬಾಳೆ ಮಾಡಕ್ ಕಲ್ಸ್ಯಾಳ ಮಗಳಿಗೆ.
ಈಗ ಹೆತ್ತವಳು ಬೇಕಾ ಏನು ಹೊತ್ತವಳು ಬೇಕಂದ್ರೆ ಏನು ಮಾಡ್ರಿ ಪಾರ್ವಕ್ಕರ್ ನಾನು?
ಎತ್ತಿ ಆ, ಸಸಿ ಕೈಯಾನ ಬಳಿ ಬಿಚ್ಕೊಂಡು ಹೋಗಿ ಅಲ್ಲಿ ಕೊಟ್ಟು ಆ ಆ ಸಸಿ ಮನಸ್ಸು ನುಸಿದೆ ಅಂದ್ರ ಆ, ನಿನ್ನ ಮಗಳಿಗೆ ಚಲೋ ಆಗತ್ತಾನೆ ಎತ್ತಿ. ಬ್ಯಾಡ ಎತ್ತಿ, ಮುಂದೆ ಮಾಡಿಸ್ಕೊಡ್ತಾರಂತ. ಹೆಣ್ಣು ಮಕ್ಳ ಮ್ಯಾಗ ಎಷ್ಟು ಮಮಕಾರ ಇರ್ಬೇಕು ಅಷ್ಟು ಮಮಕಾರ ಇರ್ಬೇಕು ಎತ್ತಿ. ಅತಿ ಕುರುಡು ಪ್ರೀತಿ ಇರಬಾರ್ದು ಎತ್ತಿ.
ಅಯ್ಯ ಗೆಳತಿ ಅಂತೇಳಿ ನೀನು ಆ, ಬರೀ ಆಕಿ ಪರವಾಗಿ ಮಾತಾಡ್ತೀಯಲ್ಲ.
ಇಲ್ಲೇ ಯಾರ ಪರವಾಗಿ ನಾ ಮಾತಾಡಕತ್ತಿಲ್ಲ ಎತ್ತಿ. ಪರೋಕ್ಕ ಲಗ್ನ ಆಗಿ ನಮ್ದು ಇಪ್ಪತ್ತೈದು ಮೂವತ್ತು ವರ್ಷ ಹಾಕ್ಬಂತನವ. ಆ ಒಂದ ದಿನ ಆ, ತನ್ನ ಹತ್ರ ಗೋರ್ಮಾಳ ಮೇಲ್ಗುಂಡ, ಆ, ಎಲಿ ಸರ, ಗುಂಡಚ್ಚಿ ಸರ ಎಲ್ಲ ಐತಿ. ಒಂದು ದಿನನಾರ ಯಾವ ಫಂಕ್ಷನ್ಗೆ ಹೋಗುಂದಾಗ ತಗೋ ಹಾಕೊಂಡು ಹೋಗ್ಲಿ ನನ್ನ ಸೊಸಿ ಅಂತ ಒಮ್ಮೆ ಅಂದಾಳನ. ಹಂಗೇನಾರ ಇದ್ದು ಅಂದ್ರ ನಿನ್ನ ಕಡೆ ಇಸ್ಕೊಂಡು ಹಾಕೊಂಡು ಅಡ್ಡಾಡಿ ನೀವು. ಈಗ ನೋಡಿದ್ರ ಇವೆರಡು ಬಳಿ ಮಾಡಿಸ್ಕೊಟ್ಟನ, ಆ ನಮೂನೆ ಮನ್ಯಾಗ ರಂಪ ರಾಮಾಯಣ ಮಾಡಕತ್ತಾವ ನೋಡು.
ನಾ ಯಾಕೆ ಕೊಡಕ್ ಹೋಗ್ಲಿ ಪರವ? ಹ್ಮ್ ಹಾಕೊಂಡು ಏನಾರ ಹರಿದು ಪರುದ ಏನಾರ ಮಾಡಿ ಕಳ್ಕೊಂಬಂದ್ರಿ ಯಾರಿಗೆ ಕೇಳಕ್ ಹೋಗೋಣ? ಅಯ್ಯ ಅಂದ್ರೆ ಬರುತ್ತ, ಅಪ್ಪ ಅಂದ್ರೆ ಬರುತ್ತ.
ಆಕಿ ಮನೆ ಸೊಸಿ ಹಾಕೊಲ್ ಬಿಡಿ ಎತ್ತಿ, ದೊಡ್ಡ ಗುಣ ತಗೋ ಈ ಸತಿ. ಏನ ಅವನು ಬಂಗಾರ ಮಾಡ್ಸಿದ್ರ ಏನ ಹಾಳಿನ ಬಾಳೆ ಏನ ಅದು ನಿನ್ನ ಮನೆಗೆ ಇಡ್ತಾಳಲ್ಲ. ಇಟ್ಟೆಲ್ಲ ದುಡ್ದಾಳ, ಇಟ್ಟೆಲ್ಲ ನಿಮ್ಮನ್ಗೆಲ್ಲ ಆ ನೋಡ್ಯಾಳ, ಹೊಟ್ಟಿನೆತ್ತಿ ನೋಡ್ಯಾಳ. ಒಂದ್ ಜೊತೆ ಬಳಿ ಮಾಡಿಸ್ಕೊಂಡಿದ್ದಕ್ಕೆ ಇಷ್ಟು ರಂಪ ರಾಮಾಯಣ ಚಂದ ಎಲ್ಲೆತ್ತಿ. ಕಾದ ಮನೆ ಕಲ್ಲು ಹೊಡಿತಿ ಅಂತೇಳಿ ಜಗಳ ಅಂದ ಬಿಟ್ಬಿಡಿ ಎತ್ತಿ ಅದನ್ನ.
ಯವ್ವ ದೇವರು ಚಲೋ ಮಾಡಲಿ, ಮುಂದಿನ ವರ್ಷ ಮಳಿ ಬಳಿ ಎಲ್ಲ ಚಲೋ ತಗೋ ಬರಲಿ, ನಿನಗೂ ಒಂದು ಜೊತೆ ಬಂಗಾರ ಬಳಿ ಮಾಡಿಸ್ಕೊಡ್ತೀನಿ. ಆತಾ ಬೇ, ಈಗ ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ.
Parakka ಮನ್ಯಾಗ ಸತ್ತೀವಿ ಅಂದ್ರೂ ಆ ಏನೇನು ಕೊಡಂಗಿಲ್ಲ. ಚೀಚಿ ಅಂದ್ರು ಇವತ್ತು ಕೈಯ ನಯ ಪಿಸ ಇಲ್ಲ ಅಂದ್ರು ಚೀಚಿ ಅಂದ್ರೂ ಒಂದ್ ರೂಪಾಯಿ ಕೊಡಂಗಿಲ್ಲ. ಎಲ್ಲ ಮಗಳ ಮನೆಗೆ ಹೋಗಿ ತುಂಬಬರ. ಇದು ಯಾರ್ದಾರ ಮನಿ ಏನವ, ತನ್ನ ಮಗನ ಮನೆಗೆ ಹೋದಿಲ್ಲ. ಆ ತಾ ಹೆತ್ತ ಮಗ ಹೋದಿಲ್ಲ, ಅವ್ನ್ ಕಷ್ಟ ಇದ್ದಾಗ ಏನು ಕೊಟ್ಟು ನಡೆಸ್ಬೇಕಿಲ್ಲ. ಹ್ಮ್ ಹ್ಮ್ ಒಟ್ಟ ಕೊಡಂಗಿಲ್ಲ, ಬರೇ ಮಗಳ ಮನೆ ತುಂಬುದು. ಎತ್ತಿ ಆ ಇಬ್ಬರು ಮಕ್ಕಳು ನೀನ ಹಡ್ದಿ, ಹಂಗ್ಯಾಕ್ ಭೇದ ಭಾವ ಮಾಡ್ತೀವಿ? ಯವ್ವ ಎಲ್ಲಾರ ಮನ್ಯಾಗ ಇದು ನಡೀತ ತಗೋ, ಎಲ್ಲಾರ ಮನೆ ದಾಸ್ ತೂತ. ಹ್ಞೂ ಇಂಥವಕ್ಕ ಸಣ್ಣ ಪುಟ್ಟ ವಿಷಯನ ದೊಡ್ಡದು ಮಾಡ್ಕೊಂಡು ಹೋಗಿ ಆ ಮನಿ ಅನ್ನೋದು ಮುರ್ಕೊಂಡು ಹೋಗುದು, ಮನಿಯೊಂದು ಮೂರು ಬಾಗಿಲು ಆಗೋದು. ಸರಿವಾ, ನಾ ಬರ್ತೀನಿ.
ಊಟ ಮಾಡ್ಕೊಂಡು ಹೋಗ್ರಿ.
ಅಯ್ಯ ನಿಮ್ಮ Parakka ಚಿಕನ್ ತಿಂತಾನ?
ಪಾರಿ ಈಗ ಸುಮ್ಮ ಹಾಕಿನಿ. ಹಾ ಮುಂದಿನ ವರ್ಷ ಬಳಿ ಮಾಡಿಸ್ಕೊಡ್ಲಿಕ್ಕಂದ್ರ ಮತ್ತ ಅದು ಏನಾಗತ್ತ ನೋಡೇ ಬಿಡ್ತಾನೆ.
ಹೊಲ ಹೋಗ್ಲಿ ಬದು ಉಳಿಲಿ ಆತನೇ ಇತ್ತಿ.
ಅದು ಕರ ಪಿಸ್ಕೊಂಡಂಗೆ ಐತೆ ತಡಿ, ಆ ಕರ ಕಟ್ಟಿ ಬರ್ತೀನಿ.
ಯವ್ವ Parakka ನೋಡವ್ವ, ಬರೀ ಆ ಒಂದು ಜೊತೆ ಬಳಿಗೆ ಹಿಂಗ ಮನ್ಯಾಗ ಜಳ ತಕೊಂಡ್ ಕುಂತ ಬಿಟ್ಟೈತ್ ನೋಡವ ನಮ್ಮ ಅತ್ತಿ. ಇದು ಹೆಂಗ್ ಬದಲಾಗತ್ತನವ? ಏನು ಒಬ್ಬೊಬ್ಬರ ಸ್ವಭಾವಲಿ ಭಾಳ ತಲೆ ಕೆಡ್ಸ್ಕೊಂಡು ಹೆಂಗಿಲ್ಲ, ಸುಮ್ಮನೆ ಹೋಗ್ಬಿಡುದು. ಹಾಂ, ಅವ್ರೊಂದೊಂದು ನಾವೊಂದೊಂದು, ಇವು ಹಂಗ ಮಾತಿ ಮಾತಿ ಬೆಳ್ಕೊಂತ ಹೊಕ್ಕವ್. ತಗೋ ತಗೋ ಉಂಡಿ ತಗೋರವ, ಇನ್ನು ಬರ್ತೀನಿ ನಾನು. ಅಷ್ಟು ದೂರಿಂದ ಎದಕ್ಕೆ ತರಕ್ ಹೋಗಿದ್ದಿ? ಏನು ನಮ್ಮ ಮನ್ಯಾಗಾರ ಏನು ಸಣ್ಣ ಹುಡುಗರು ಅದಾವ ತಿನ್ನಾಕ? ಇವನು ಭಾಳ ಸಿಹಿ ತಿನ್ನವಲ್ಲ, ನಾನು ತಿನ್ನಕ್ಕೆಲ್ಲ. ಇನ್ನು ನಮ್ಮ ಅತ್ತೆ ಒಂದ ಹ್ಞೂ ನೋಡು, ನಾ ಮುಂಜಾನೆ ನೂರೊಳಗೆ ಖಾಲಿ ಇರ್ತಾವ, ಆಚೆ ಈಚೆ ಅಡ್ಡಾಡಿ ಹಾಕಬೇಕು ತಿನ್ನೋದು ಇವನ್ನ. <laughs> ಇರೋಲ್ಲಕ್ಕೆ ತಗೋ ತಿನ್ನೋಳಕ್ಕೆ. ಈ ಮೊತ್ತಿ ಚೂರು ಉಂಡಿ ಲಗುನ ಕಮಟ ಆಗ್ಬಿಡ್ತಾವ. ನಮ್ಮ ಶಂಕರವ ಮಾರಕ್ ಕೊಟ್ಟು ಬಿಡು ಅಂತಂದ್ಲು. ಏನು ಮಾರಕ್ ಕೊಡೋದು? ಆ ಬಂದು ಬೀಗರಿಗೆ ಬಿದ್ದರಿಗೆ ಎಲ್ಲರಿಗೂ ಒಂದಿವ್ಸ ಉಂಡಿ ಕಟ್ಟಿ ಖಾಲಿ ಮಾಡಿಬಿಟ್ಟೆವು ನೋಡು. ಇನ್ನೂ ಏಟು ಉಳಿದಿತ್ತು Parakka ಬುಂದಿ? ಒಂದು ಆರು ಏಳು ಕೆ ಜಿ ಉಳಿದಿತ್ತು. ಹಾಂ, ಅಷ್ಟ್ರಿಗೆ ಎಸ ಸಸ ಕಟ್ಟಿದ್ಯಾ? ಕಟ್ಟಿ ಈಗ ಒಂದಿಷ್ಟು ನಮ್ಮ ಬೇಕಾದವರಿಗೆ ಎಸಸ್ ಕೊಟ್ಟಿನಿ ನೋಡು. ಇನ್ನು ಮನ್ಯಾಗ ತಿನ್ನಾಕ ಸಿಟ್ಕೊಂಡಿನಿ, ಮುಗಿದು ಹೋತ್ ನೋಡು. ಆ ಹುಡುಗಿ ಹೆಸರು ಏನೈತೆ? ಹ್ಞೂ, ದ್ರಾಕ್ಷಾನ ಅವ್ನು ಹಡ್ಯಾಕ ಕರ್ಕೊಂಡು ಹೋದ್ರು. ಅಯ್ಯೋ, ಅದ್ರ ಸುದ್ದಿ ಹೆಚ್ಚಿಂದ ಐತ್ವಾ. ಆ ಹುಡುಗಿ ಒಟ್ಟ ಹಡ್ಯಾಕ ಹೋಗಾಕ ನಾಯಕಂತತಿ, ಇಲ್ಲೇ ಹಡಿತೀನಿ ಅಂತತಿ ಹುಡುಗಿ, ನಾ ಒಟ್ಟ ತವ್ರ ಮನೆಗೆ ಹೋಗಂಗೆ ಇಲ್ಲ ಅಂತತಿ. ಅಯ್ಯೋ, ಮುಂದೆ ಕತಿ ಹಂಗೆ ಮತ್ತೆ? ಶಂಕರವ್ ನೋಡಿದ್ರೆ ಇರ್ಲಿ ಬಿಡು, ನನಗೂ ಹೆಣ್ಮಕ್ಳು ಇಲ್ಲ, ಮಾಡ್ತೀನಿ ನಾ ಬನೆತನ ಅಂತ ಆಯ್ತಂತ. ಸಹನಾನ ಮತ್ತು ಶಂಕರವ್ರ ಮನೆಗೆ ಹಡ್ಯಾಕ ಕಳ್ಸಿದ್ರಿ, ಹುಡುಕಿದ್ ಹಾಕಿ. ಯವ್ವ, ಹುಡುಗಿ ಬಾಯಿ ಬಿಟ್ಟು ಮಾತಾಡೋದಲ್ಲ ನಮ್ಮ ಸಹನವ. ಇನ್ನು ಟಿಸ್ಸ ಪಸ ಅಂತಾಳ, ಇನ್ನು ಏನು ಅನ್ನೋದು ಹೇಳಿಲ್ಲ. ಮತ್ತು ನಾನಂಕ್ರು ಒಲ್ಲೆ ನಂಗಿಲ್ಲ, ಇಲ್ಲೇ ಹೊಡಿತೀನಿ ಅಂದ್ರೆ ಹೊಡೆಯೋಳಕ್ಕ ಏನು ನನಗೇನ ಅಡುಗೆ ಮಾಡಿ ಹಾಕೋದು ತೊಂದರೆ ಇಲ್ಲ, ಒಂದು ದಿವಸ ನೀರು ಹಾಕೋದು ಏನು ತೊಂದರೆ ಇಲ್ಲ ನನಗೆ. ನನ್ನ ಮಕ್ಕಳನ್ನ ಹೆಂಗೆ ಜೋಪಾನ ಮಾಡೀನಿ, ಆಕಿನೂ ಜೋಪಾನ ಮಾಡ್ತೀನಿ. ಈಗ ನಾ ಬದುಕನ ಬ್ಯಾಡ ಅನ್ಯ ಮತ್ತು ನಮ್ಮ ಅತ್ತಿ ಕಳಿಸ್ಲಿಲ್ಲ ನೋಡಂತ. ಅದಕ್ಕೆ ಆಕಿ ಹೆಂಗೆ ತಿಳ್ತತೆ ಹಂಗತಿ ಮಾಡೋಳಕಂತೆ ಸುಮ್ಮ ಆಗ್ಬಿಟ್ಟಿನ್ಲೇವ ನಾನು. ಅದಕ್ಕೆ ಅವ್ರ ಗೋಜಿಗೆ ಹೋಗಿಲ್ಲ. ಆಕಿನ ಏನು ತಿಳಿದು ಏನು ಹೇಳ್ತಾಳೋ ಹೇಳೋ ಸುಮ್ಮ ಕುಂತು ಬಿಟ್ಟನಿ. ರೇಣಿ, ಇನ್ನೊಂದು ಮಾತು, ನೀನು ಹೊಳ ಮಳ ಅದನ್ನ ಅನ್ನಕ್ಕೆ ಹೋಗಬೇಡ ನಿಮ್ಮ ಅತ್ತಿಗೆ. ಹೆಣ್ಣು ಮಗಳು ಮಾಡ್ತಿ ಮಾಡ್ತಿ ಅಂತೇಳಿ ಅವಕ್ಕ ತಲೆಯಾಗ ಒಂದು ತಿಳಿ ಅಂದ್ರೆ ಒಂಬತ್ತು ತಿಳಿತಾವು, ಬಿಟ್ಟು ಬಿಡು ಅದನ್ನ ಹಿಂದ್ಕಿಂದು. ಹೆಂಗೆ ಬಿಡಕ್ಕಾಗತ್ತೆ Parakka? ನನ್ನ ಜೀವನದಾಗ ಎಷ್ಟು ಆಟ ಆಡಿದ್ರು ನೋಡಿದ್ಯಾ ತಾಯಿ ಮಗಳು? ನೋಡ್ಲೇ ರೇಣಿ, ಹೊಸ ನೀರು ಬಂದಾಗ ಹಳೆ ನೀರು ಕೊಚ್ಕೊಂಡು ಹೋಗ್ಬೇಕು. ಹಂಗ ನಮ್ಮ ಜೀವನದಾಗ ಏನು ಕಹಿ ಘಟನೆ ನಡೆದಿರ್ತಾವಲ್ಲ ಅದನ್ನ ನೆನಪು ಹಾರಿ ಬಿಡ್ಬೇಕು. ಅದನ್ನ ತಲೆಯಾಗ ಇಟ್ಕೊಂಡು ಹೋಗ್ಬೇಡ. ಇನ್ನು ಹೆಣ್ಣು ಮಗಳನ್ನ ಮನೆ ಕರಿ, ವರ್ಷಕ್ಕೊಂದ್ಸತಿ ಈಗ ನಾಳೆ ದಸರಾ ಕರಿ, ಕರೆದ್ಬಿಟ್ಟು ಆಕೆಗೆ ಸೀರೆ ಪಾರಿ ಉಡಿಸಿ ಕಳ್ಸು. ಹ್ಞೂ, ಇಲ್ಲ ಅಂದ್ರೆ ಅದು ಮುದುಕಿ ಸುಮ್ಮನೆ ಮನಸ್ಸಿನಾಗ ಇಟ್ಕೊಂಡು ಗಾ ಹಿಂಗ ತಗೊಂತ ಅಡ್ಡಾಡ್ತತ್ ನೋಡು.
ನೀ ಅಂತಿ Parakka, ನೀ ಅನ್ಕೊಂಡಷ್ಟು ಸುಲಭ ಇಲ್ಲ ಅವರು. ಹ್ಞೂ ಅದ ತಾಯಿ ಮಗಳು ಬಾರಿ ಪಕ್ಕ ಅದಾರ ಅವರು. ನಾ ಸತ್ತಂಗ ಮಾಡು, ನೀ ಎತ್ತಂಗ ಮಾಡಂತ ನಾಟಕ ಆಡ್ತಾರ ಅವರು. ಆಡಿದ್ರ ಆರ್ ಕೂಡ ಅಲ್ರಕ್ಕ, ಅವ್ರ ತಲೆ ಕೆಡಿಸ್ಕೋಬೇಡ ಬಿಡು. ಹ್ಞೂ ಏನು ಕರಿ, ನಿನ್ನ ಕಡೆ ಇದ್ದಷ್ಟು ಹೆಣ್ಮಗಳಿಗೆ ಮಾಡು, ಉಣಸು, ತಿನಿಸು, ಕಳಿಸು. ಮಾಡಾಕ ತರಾಕ ಬರಾಕ ಏನಿಲ್ಲವ, ಇವ್ರು ಕಿಡ್ಡಿತನ ಮಾಡೋದಕ್ಕೆ ನಮ್ಗೆ ಸಿಟ್ಟು ಬರ್ತೈತಿ, ಬರೀ ಕಿಡ್ಡಿ ಇಡ್ತಾರ. ಆತು, ನೀ ಹೇಳ್ತೀಯಲ್ಲ ಅದಕ್ಕೆ ಒಪ್ಕೊಂತೀನಿ. ಈ ಸತಿ ದಸರಾಕ ನಾನು ಕರಿಯಾಕ ಹೋಗ್ತೀನಿ. ಯಾಕಂದ್ರೆ ಆಕಿ ನಾ ಕರಿಯಾಕ ಬರೋ ಮಟ ಬರಂಗಿಲ್ಲ ಅಂದಾಳಂತ ನಮ್ಮ ಹೆಣ್ಣು ಮಗಳು. ಹೋಗೋಲ್ದಕ್ಕ, ನೀನು ದೊಡ್ಡಾಕಿ ಅನ್ಸ್ಕೊಂತಿ, ಅದು ಸಣ್ಣದ ಅನ್ಸ್ಕೊಂತತಿ. ಹೋಗಿ ಕರೆದು ಬಾ. Parakka, ಯವ್ವ ನನ್ನ ಮಗಳನ್ನು ಅವ್ರ ಅತ್ತಿನ ಹೋತಂಗದಳವ ಯವ್ವ, ಸ್ವಾದ್ರ ಅತ್ತಿನ. ಏನು ಮಾಡೋದೆ Parakka, ಮನ್ಯಾಗ ನೀಲವ ಇನ್ನೂ ಸುಮ್ಮನೆ ಅಟ್ಟಿಸ್ಕೊಂಡು ಹೊಕ್ಕಳ ಚಲೋ. ನನ್ನ ಮಗಳು ಏನೇನು ತೆಗ್ದ ಮಾಡಂಗಿಲ್ಲ. ನಾನು ನೋಡ್ತೀನಿ, ಪ್ರೇಮ್ ಎಲ್ಲ ತೆಗ್ದ ಮಾಡ್ತತಿ ಹುಡುಗಿ. ಇದಕ್ಕೆ ಏನು ಮಾಡ್ಬೇಕು ನನ್ನ ಮಗಳಿಗೆ? ಎಷ್ಟು ತಿಳಿಸಿ ಹೇಳಿದ್ನಿ Parakka, ಬೇದ ಬುದ್ಧಿ ಹೇಳಿದ್ರು ಇನ್ನೂ ಬುದ್ಧಿ ಕಲ್ಕೊಳವಲ್ದು. ನೋಡ್ಲೆ, ಇದು ಬಳ್ಳು ಸಮ ಇಲ್ಲ, ಒಬ್ರ ಗತೆ ಒಬ್ರು ಇರಂಗಿಲ್ಲ, ಒಬ್ರು ಅಟ್ಟಿಸ್ಕೊಂಡು ಹೋಗ್ಬೇಕು. ನನಗೆ ಒಂದೊಂದು ಸತಿ ಮನೆಗೆ ಹೋದಾಗ ಈಕೆ ನಮ್ಮಾಕಿ ಇನ್ನೂ ಮಕ್ಕೊಂಡಿರ್ತಾ, ಆ ಪ್ರೇಮಿ ನೀಲವ ಎದ್ದು ಕೆಲಸ ಮಾಡ್ತತ, ನನಗೆ ಪಿತ್ತ ನೆತ್ತಿಗೆ ಇರ್ತತಿ, ಎದ್ದು ನಾಲ್ಕು ನಿಂತು ಕೊಡು ನಾನು ಅನ್ನೋ ಅಷ್ಟು ಸಿಟ್ಟು ಬಂದಿರ್ತತಿ. ಮಾಡ್ಬೇಕು Parakka, ಹೆಣ್ಮಕ್ಳು ಆದಾರು ಕೆಲಸ ಮಾಡ್ಬೇಕು, ಮಾಡ್ಲಿಕ್ಕಂದ್ರೆ ಹೆಂಗವ? ಈಗ ಆಕಿನೂ ಪ್ರೇಮ್ ಹೊಟ್ಲಿ ಅದಾಳ. ಹ್ಞೂ ಮಾಡ್ಬೇಕಾಗತ್ತೆ Parakka. ಮತ್ತು ಈಗ ಸಾಲಿ ಚಲೋ ಮಾಡಿರಲ್ಲ ಯವ್ವ, ಅಲ್ಲಿನೂ ಹಂಗೆ ಆಕಿ ಅಂತ. ಹ್ಞೂ ಬಾಯಿ ಬಂದಂಗ ಅಂದ್ಲಂತ ಅಲ್ಲಿ ದೊಡ್ಡ ಸ್ಥಾನ ಮಾಡಕ್ಕೆ ಹೋಗೈತಿ ನನ್ನ ಮಗಳು. ಯವ್ವ ಏಟಂತ ತಿಳಿಸಿ ಹೋದ Parakka ಇದಕ್ಕೆ. ಯವ್ವ ಸೂರ್ಯನಂತ ಗಂಡ ಸಿಕ್ಕಾನಂತ ಏ ನನ್ನ ಮಗಳು ಬಾಳೆ ಬಚ್ಚಿ ಆಗೈತಿ Parakka. ಬೇರೆ ಯಾರು ನನ್ನ ಮಗಳು ಹೊಡೆದು ಬಿಡ್ತಿದ್ದ, ತವ್ರ ಮನೆಗೆ ಅಟ್ಟಿ ಬಿಡ್ತಿದ್ರಿಕಿನ. ನನ್ನ ಮಗಳನ್ನ ಹಿಂಗ ಕೈ ಬಿಟ್ನಿ ಅಂದ್ರ ಹಾಕ Parakka, ಏನಾರ ಮಾಡಾಕಿ ಬುದ್ಧಿ ಕಲಿಸ್ಬೇಕು. ಈಗೆಲ್ಲ ಹಂಗತಿ ಮಾಡ್ತಾವ. ನಾಳೆ ತಮ್ಗ ಒಂದು ಕೂಸ ಆತಂದ್ರ ನಾ ತಾವ ಸುಧಾರ್ಸ್ಕೊಂಡ್ ಹೊಕ್ಕವ್, ಅವಾಗ ತಿಳುವಳಿಕೆ ಬರ್ತೈತಿ, ತಾವ ಅಟ್ಟಿಸ್ಕೊಂಡ್ ಹೊಕ್ಕವು. ಅಯ್ಯೋ ಅಯ್ಯೋ ಕೂಸ್ ಮಾಡ್ಕೊಂತಾಳ. ಹ್ಞೂ ಯಾಕೆ ನಿಲವಕ್ಕ ನಿನ್ನ ಮುಂದೆ ಏನೂ ಹೇಳಿಲ್ಲನ? ಇಲ್ವಾ, ಏನು ಅಂದಿಲ್ಲಕಿ. ಯಾರ ಹತ್ರ ಹೇಳೋದು Parakka? ಏನ ಮಕ್ಕಳು ಮಾಡ್ಕೊಂಡ್ರ ಸೌಂದರ್ಯ ಹಾಳಾಗುತ್ತಂತವ, ಅದಕ್ಕೆ ಮಕ್ಕಳು ಬ್ಯಾಡಂತ ನನ್ನ ಮಗಳಿಗೆ. ಯಾರ ಹತ್ರ ಹೇಳೋದು Parakka ಇದನ್ನ? ಅಯ್ಯ ಸ್ವಾದ್ಗೇಡಿ, ಇದಕ್ಕೇನು ಬಂದತೆ ಅಂತದು? ಹ್ಞೂ ಮಕ್ಕಳನ್ನ ಜಪಾನ ಯಾರು ಮಾಡ್ತಾರ, ಅದ್ರ ಮುಕ್ಳಿ ಯಾರು ತೊಳಿತಾರ, ನನ್ನ ಮಕ್ಕಳು ಬ್ಯಾಡ ಅಂತೇಳಿ ಅಂತ ನೋಡು. ಸೌಂದರ್ಯ ಹಾಳಾಗುತ್ತ, ನಮಗೆ ಆಗಂಗಿಲ್ಲ ಅಂತಂತ. ಏನು ಮಾಡೋದು Parakka, ಹೆಂಗೆ ಮಾಡೋದು ಈಗ? ನನಗೆ ನೀಲವ ಹಂಗೆ ಒಂದು ಮಾತು ಅಂದ್ಲು. ಹ್ಞೂ ನನಗೂ ಮನಸ್ಸಿನ ತಡ್ಕೊಳಕ್ಕೆ ಆಗಲಿಲ್ಲವ Parakka, ಅದಕ್ಕೆ ನಿನ್ನ ಮುಂದೆ ಹೇಳಿದೆ. ಇದಕ್ಕೆ ಏನಾರ ಮಾಡಬೇಕು Parakka. ಇಲ್ಲ ಮತ್ತು ಈಗ ಯಾವಾಗ ಹಿಂಗತಿ ಮಾಡ್ತಾಳ ಅಂದ್ರೆ ಬುದ್ಧಿ ಕಲ್ಸಬೇಕು ಕವನವಾಗ. ಇಲ್ಲ ದಸರಾ ಕರ್ಕೊಂಬರ್ತೀನಿ, ಕರ್ಕೊಂಬಂದು ಮಾಡ್ತೀನಿ ಆಕಿಗೆ. ಆಕಿಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತೈತೆ Parakka.